ಇದಮ್ಮ, ನಾನು ಯಾವುದು ಏನು ಇಟ್ಕೊಂಡು ಮಾಡಲ್ಲ, because see, if you have that plan and do, no, it's very difficult. Education ಅನ್ನೋದು it should come by the flow. ಏನೇ ಮಾಡಿದ್ರು ಅದು ನಾನು ಅದು ಮಾಡಬೇಕಂದ್ರೆ ಮಾಡಲ್ಲ, it comes like that. ನಾನು ಯಾವತ್ತೂ ಅದು ಮಾಡಬೇಕು, ಇದು ಹಿಂಗಾಗುತ್ತೆ ಹಂಗಾಗುತ್ತೆ, no, it comes with the flow ಅಷ್ಟೇ. ನಾನು never think of doing anything like that, goes ಅಷ್ಟೇ. ಅಂದರೆ ಪ್ರತಿಯೊಂದು ಇವತ್ತು ಕೇಳ್ತಾರೆ, ಹೆಂಗೆ ಇವಾಗ ನೆಕ್ಸ್ಟ್ ಲೈಫ್ ಏನು, how is the life. ಜೀವನ ಅನ್ನೋದೇ ಒಂದು ಅನುಭವ, ಪ್ರತಿಯೊಂದು ದಿನಾನೂ ಅನುಭವನೇ. ಇವಾಗ ನಮ್ಗೆ ಗೊತ್ತಿಲ್ಲದಿರೋದು ವಿಷಯ ಎಲ್ಲ ತಿಳ್ಕೊತೀವಿ. ಇವತ್ತು ನಮ್ಗೆ ಗೊತ್ತಾಗ್ತಿದೆ, ಓ ಈ ವಿಷಯನೂ ಇದೆಯಾ. Even we are learners, but ಒಂದು ಅನುಭವ ಅಷ್ಟೇ. ಬಟ್ ಅನುಭವನ ಪಾಸ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ನಾವು ಎಷ್ಟು ಸಿನ್ಸಿಯರ್ ಆಗಿರ್ತೀವಿ ಆ ಅನುಭವಕ್ಕೆ, ಆ ಅನುಭವ ನಮಗೆ ತಿರ್ಗಾ ಮರ್ಯಾದೆ ಕೊಡುತ್ತೆ, ಹೇಳಿದ್ರೆ ಮರ್ಯಾದೆ ಕೊಡಲ್ಲ. ಅದ್ರ ತಕ್ಕಂತೆ ನಾವು ಹೋಗ್ತಾ ಇರ್ಬೇಕು.
ಇಲ್ಲ, ಅವ್ರಿಗೆ ನಾವೇನು ಹೇಳ್ಬೇಕಾಗಿಲ್ಲ, ಅವ್ರಿಗೆಲ್ಲರಿಗೂ ಗೊತ್ತು. ಸೊ ಅದರಿಂದ ನಾನು
ನೀ ಯಾಕೆ ಈಗ ಒಂದು ತಿಂಗಳ ಶೂಟಿಂಗ್ ಮಾಡೋದು ಬೇಡ?
ಯಾವಾಗಿಂದ ಬರ್ತೀರ ಶೂಟಿಂಗ್? ಯಾವಾಗಿಂದ ಬರ್ತೀರಣ್ಣ? ಶೂಟಿಂಗ್ ಯಾವಾಗಿಂದ ಬರ್ತೀರಾ ಹೇಳಿ.
ಫಸ್ಟ್ ರಾಮ್ ಚರಣ್ ಸಿನಿಮಾಗೆ ಅವರು ಬರ್ತಾ ಇದ್ದಾರೆ, ಯಾವಾಗಿಂದ ಹೋಗ್ತಾರೆ?
ಪ್ಲಾನ್ ಮಾಡ್ತೀನಿ.
ಒಳ್ಳೇದಾಗ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.